ಹಿಟ್ಲರ್ ತರ ಆರ್ಡರ್ ಮಾಡಬೇಡ, sangeethaಗೆ ಗುಡುಗಿದ ಕಾರ್ತಿಕ್. ಬಿಗ್ ಬಾಸ್ ಮನೆಯಲ್ಲಿ ಪ್ರೇಮ ಪಕ್ಷಿಗಳಾಗಿ ಸ್ವಚ್ಛಂದವಾಗಿ ಹಾರಾಡ್ಕೊಂಡಿದ್ದ ಕಾರ್ತಿಕ್ sangeetha ನಡುವೆ ಬಿರುಕು ಮೂಡಿ ಹಲವು ದಿನಗಳೇ ಕಳೆದಿವೆ. ದಿನದಿಂದ ದಿನಕ್ಕೆ ಇಬ್ಬರ ನಡುವಿನ ಹಗೆ ಹೊಗೆಯಾಡ್ತಿದೆ. ಹೀಗಿರುವಾಗ ಹಿಟ್ಲರ್ ತರಹ ಆರ್ಡರ್ ಮಾಡ್ಲೇಬೇಡ ಅಂತ sangeethaಗೆ ಕಾರ್ತಿಕ್ ಕುಟುಕಿದ್ದಾರೆ. ಬಿಗ್ ಬಾಸ್ ನಲ್ಲಿ ಲವ್ ಬರ್ಡ್ಸ್ ಆಗಿದ್ದೋರು ಈಗ ದುಶ್ಮನ್ ಆಗಿದ್ದಾರೆ. ನೀನೊಂದು ತೀರಾ ನಾನೊಂದು ತೀರಾ ಅಂತ ದೂರ ಆಗಿರೋರ ಮಧ್ಯೆ ನಮ್ರತಾ ಎಂಟ್ರಿ ಕೊಟ್ಟಿದ್ದಾರೆ. ದೊಡ್ಡ ಮನೆಯಲ್ಲಿ ಸೈಡ್ ಎ ಮುಗಿದ ಮೇಲೆ ಸೈಡ್ ಬಿ ಬೇರೆ ಶುರುವಾಗಿದೆ. ಇದು ಒಂದ್ ಕಥೆಯಾಗಿದ್ರೆ ಈಗ sangeetha ಮತ್ತು ಕಾರ್ತಿಕ್ ಜಗಳನೇ ಮತ್ತೊಂದು ವರ್ಷನ್ ಆಗಿದೆ. ಜಗಳ ಆಡೋಕೆ ಅಂತಾನೆ ಬಿಗ್ ಬಾಸ್ಗೆ ಲಗ್ಗೆ ಇಟ್ಟಿರೋರ ಹಾಗೆ ಇಬ್ರು ಟೊಂಕ ಕಟ್ಟಿ ನಿಂತಿದ್ದಾರೆ. ಇದೀಗ ಬೆಳ್ಳಂ ಬೆಳಗ್ಗೆ ವರ್ಕೌಟ್ ಮಾಡುವಾಗ ಜಿಮ್ ಸಾಮಾನುಗಳನ್ನೆಲ್ಲ ಹಾಲ್ಗೆ ತಂದಿದ್ರು ತುಕಾಲಿ ಮತ್ತು ಕಾರ್ತಿಕ್. ಈಗ ಫಿನಾಲೆ ಟು ಟಿಕೆಟ್ ಟಾಸ್ಕ್ ಎಲ್ಲ ಶುರುವಾಗುತ್ತೆ. ಎಲ್ಲಾ ಸಾಮಾನುಗಳನ್ನ ಹೊರಗೆ ಇಟ್ಬಿಡಿ ಅಂತ ಕ್ಯಾಪ್ಟನ್ sangeetha ಹೇಳಿದ್ದಾರೆ. ಆಗ ಕಾರ್ತಿಕ್ ಪದೇ ಪದೇ ಹೇಳ್ಬೇಡಿ, ನಮ್ಗೆ ಗೊತ್ತು ನಮ್ಮ ಕೆಲ್ಸ ಎಂದಿದ್ದಾರೆ. ಆಗ ಇಬ್ಬರ ನಡುವೆ ಮಾತಿಗೆ ಮಾತು ಬೆಳೆದಿದೆ. sangeetha ಹಿಟ್ಲರ್ ಹಾಗೆ ಆರ್ಡರ್ ಮಾಡ್ಬೇಡಿ, ನನ್ನ ಕೆಲ್ಸ ನನಗ್ ಗೊತ್ತು, ನೀವು ಹೇಳಿ ನಾನು ಕೆಲ್ಸ ಮಾಡುವ ಅವಶ್ಯಕತೆ ಇಲ್ಲ ಅಂತ ಕಾರ್ತಿಕ್ ಗುಡುಗಿದ್ದಾರೆ. ಆಗ sangeetha ನಾನು ಈ ಮನೆಯ ಕ್ಯಾಪ್ಟನ್, ನನಗೂ ನನ್ನ ಕೆಲ್ಸ ಗೊತ್ತು ಅಂತ ತಿರುಗೇಟು ನೀಡಿದ್ದಾರೆ. ಇಬ್ಬರ ಜಗಳ ನೋಡಿ ಮನೆ ಮಂದಿ ಕೂಡ ಸುಸ್ತಾಗಿದ್ದಾರೆ. ಜಗಳ ನಿಂತ ಮೇಲೆ ಅಯ್ಯೋ ಮಳೆ ಬಂದು ನಿಂತಂತೆ ಆಯ್ತು ಅಂತ ನಮ್ರತಾ ಇಬ್ಬರ ಕಾಲೆಳೆದಿದ್ದಾರೆ. ಈ ಇಬ್ಬರ ಜಿದ್ದಾಜಿದ್ದಿ ಟಾಸ್ಕ್ನಲ್ಲಿಯೂ ಮುಂದುವರೆದಿದೆ. sangeetha ಕಾರ್ತಿಕ್ಗೆ ಹೊರಗೆ ದೊಡ್ಡ ಫ್ಯಾನ್ ಬೇಸ್ ಇದೆ. ಇಬ್ಬರ ಜೋಡಿ ನೋಡಿ ಖುಷಿ ಪಟ್ಟವರೇ ಜಾಸ್ತಿ. ಈಗ ಇಬ್ಬರ ಕಚ್ಚಾಟ ನೋಡಿ ಇಬ್ರು ಬೇಗ ಒಂದಾಗ್ಲಿ ಅಂತ ಪ್ರಾರ್ಥಿಸ್ತಿದ್ದಾರೆ. ಕೊನೆ ದಿನ ತಲುಪೋಕೆ ಇನ್ನೂ ಹತ್ತು ದಿನಗಳು ಬಾಕಿ ಇವೆ. ಲವ್ ಬರ್ಡ್ಸ್ ಒಂದಾಗ್ತಾರಾ ಕಾದು ನೋಡ್ಬೇಕಿದೆ. Digital desk, public music.